Hi friends, friends ಇವತ್ತು ಮತ್ತೊಂದು ಮಾಡಲು NEWLUCK refurbishment ಕಂಪ್ನಿಯಿಂದ Bangalore ಗೆ ಡೆಲಿವರಿ ಕೊಡ್ತಾ ಇದೀವಿ ನಾವು. ವೀರೇಶ್ ಅಂತ ಅವರು ಬುಕ್ ಮಾಡಿರೋದು ಈ ಗಾಡಿ. Bangalore ವರು I T ಕಂಪ್ನಿನಲ್ಲಿ ಕೆಲಸ ಮಾಡ್ತಾರೆ. ವೆರಿ ಡೈನಾಮಿಕ್ ಯೂತ್ಸ್. ಒಳ್ಳೆ ಡಿಸೈನ್ ಹೇಳ್ಬೇಕು ಅಂದ್ರೆ ಅವ್ರದ್ದೇ ಇದು ಡಿಸೈನ್ಗೆ ಮೇನ್ ಕಾರಣ ನಾವು ಮಾಡಕ್ ಸಾಧ್ಯ. ಸರ್, ರಾಡ್ಸ್ ಮಧ್ಯ ಬಂದಾಗ ಅದು ಡಿಸ್ಟರ್ಬ್ ಆಗುತ್ತೆ. ನಮ್ಮ ವರ್ಕರ್ಸ್ ಕೆಲಸ ಮಾಡುವಾಗ ಸ್ವಲ್ಪ ಪಬ್ಲಿಕ್ ಜಾಸ್ತಿ ಇದ್ದಾಗ ಅದು ಡಿಸ್ಟರ್ಬೆನ್ಸ್ ಅಲ್ವಾ, ಮೇಲೆಯಿಂದ ಏನಾದ್ರು ಮಾಡ್ಬೋದಾ ಅಂತ ಅವರೇ ಡಿಸೈನ್ಗೆ ಹೇಳಿ ಚೇಂಜು ನಮ್ಗೆ ಐಡಿಯಾಸ್ ಕೊಟ್ರು. Hats off to him and thankful to him. ಯಾಕಂದ್ರೆ ಅವ್ರು ಹೇಳಿದ್ಮೇಲೆ ಬಹಳ ಜನ ಈ ತರ ಒಂದು ಕಾನ್ಸೆಪ್ಟ್ ನಲ್ಲಿ ಮಾಡ್ಕೋತಾವ್ರೆ ನಮ್ಮ ಹತ್ರ ಬುಕ್ಕಿಂಗ್, ಅವ್ರಿಗೆ ಅದು ಕ್ರೆಡಿಟ್ ಹೋಗೋದು. ಅದರಿಂದ ನಾನು ಹೇಳೋದು ಫ್ರೆಂಡ್ಸ್, ನೀವೇ ಇದಕ್ಕೆ ಏನೇ ಕನ್ಸ್ಕೊಂಡಿದ್ರೆ, ನಿಮ್ ಪ್ಲಾನ್ಸ್ ಮೈಂಡ್ ನಲ್ಲಿ ಇದ್ರೆ ನಿಮ್ ಮೈಂಡ್ ನಲ್ಲಿ ಮಾತ್ರ ಇಟ್ಕೋಬೇಡಿ. ಯಾಕಂದ್ರೆ ಅದೇ ನಿಮ್ಗೆ ಬ್ರೇಕ್ಸ್ ಆಗೋದು ಮುಂದೆ ಬರೋದಕ್ಕೆ. ಏನೇ ಪ್ಲಾನ್ ಮಾಡಿದ್ರೆ ಟ್ರೈ it once. Success ಒಂದೇ ಟೈಮ್ಗೆ ಬಂದ್ಬಿಡಲ್ಲ, ಅದು depends upon your toughest mind. So ಬನ್ನಿ ಫಾಸ್ಟ್ ಆಗಿ ನೋಡೋಣ ಯಾವ ತರ ಈ ಡಿಸೈನ್ಸ್ ನಲ್ಲಿ ಬಂದಿದ್ರಿ ಅಂತ. So two hundred litres water tank ಕೇಳಿದ್ರು sir, two hundred litres water tank ಕೊಟ್ಟಿದ್ದೀವಿ. ಹಂಡ್ರೆಡ್ ಲೀಟರ್ಸ್ ಯೂಶಲಿ ಕೊಡ್ತೀವಿ ನಾವು, ವೇಟ್ ಇರುತ್ತೆ ಅಂತ ಟೂ ಹಂಡ್ರೆಡ್ ಕೇಳೋರೆ, ಸೊ ಟೂ ಹಂಡ್ರೆಡ್ ಕೊಟ್ಟಿದ್ದೀವಿ. ಇದು ತ್ರೀ ಟೈಪ್ ಇದು ಮಾಡ್ಕೋಬಹುದು, ಓಪನ್ ಆದ್ರೂ ಮಾಡ್ಬೋದು, ಕ್ಲೋಸ್ ಆದ್ರೂ ಮಾಡ್ಬೋದು, ತಿರ್ಗಾ ಇಲ್ಲ ಡೌನ್ಗೆ ಇದು ನೀವು ಬಿಟ್ಕೋಬಹುದು, ಆ ತರ ಸಿಸ್ಟಮ್ ಇದು. ಅಂಡ್ ಇದ್ರಲ್ಲಿ ಸ್ಪೆಷಾಲಿಟಿ ಇನ್ನೊಂದು ಇದು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಬಂದ್ಬಿಟ್ಟು ಓಪನ್ಸ್ ಈ ಕಡೆಯಿಂದಾನೆ ನೀವು ಇದು ಮಾಡಿದ್ರೆ this door ಬಂದ್ಬಿಟ್ಟು ಇದೇ ನಿಮ್ಗೆ ಒಂದು ಓಪನ್ ತರ ಬಂದ್ಬಿಡ್ತಿದೆ. ಇದು ಇದು ಸ್ವಲ್ಪ ವೆಹಿಕಲ್ ಇದೆ, ಇಕ್ಕಟ್ ಆಗ್ತಾ ಐತೆ. ಸೊ ಇದೇ ಅಗೇನ್ ನೀವು ಕ್ಲೋಸಿಂಗು ಇದು ಯೂಸ್ ಮಾಡ್ಬೋದು. ಅಂಡ್ this designs ಅವ್ರದೇ ಡಿಸೈನ್ಸ್ ಪ್ರತಿ ಒಂದು ಇದು ಮಾಡಿದ್ವಿ. ಎಸ್ ಎಸ್ ರೂಫಿಂಗ್ ಕೊಟ್ಟಿದೀವಿ ವಿತ್ ಹೈ ಪ್ರೊಫೈಲ್ ಲೈಟ್ಸ್. ಅದಕ್ಕೆ ಔಟ್ಲುಕ್ ಅದೇ ಬ್ರೈಟ್ನೆಸ್ ಎತ್ಕೊಡುತ್ತೆ. And even back we came with made it with S S. ಮೂರ್ side door open, simple design ಇರ್ಬೋದು ಇದು. ಔಟ್ ಸೈಡ್ ಕಿಚನ್ಗೆ the best design ಇದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಟೂ ಸೈಡ್ ಒಂದು ನಿಮ್ಗೆ ಇದು ಮೂವಬಲ್ ಓಪನ್ ಇದೆ, ಮೂವಬಲ್ ರ್ಯಾಕ್ಸ್ ತರ ಆದ್ರೂ ಮಾಡ್ಬೋದು, ಕಿಚನ್ ಸೆಟಪ್ ಇಡ್ಬೋದು. ಇನ್ನು ಇದು ಬೇಸಿಕ್ ವರ್ಷನ್ ಅವರೇ ಸ್ವಲ್ಪ ಅವ್ರದೇ ಆಲ್ರೆಡಿ ಬರ್ನಲ್ಸ್, ದೋಸಾ ತವಾಸ್ ಅವ್ರದೇ ಸೆಟಪ್ ಇದೆ ಅಂತ ಅವ್ರು ಈ ತರ ಬೇಸಿಕ್ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ನಿಮ್ಗೆ ಈ ತರ ಡಿಸೈನ್ಸ್ ಬೇಕು ಅಂದ್ರೆ ಖಂಡಿತವಾಗ್ಲೂ NEWLUCK refurbishment ಕಂಪ್ನಿಗೆ Mysore ಗೆ ಒಂದ್ಸತಿ ಡ್ರಾಪ್ ಇನ್ ಆಗಿ, ನ- Deve Gowda circle, Saibaba temple opposite. Phone ಎತ್ತಲ್ಲ ಅಂತ ಪ್ರತಿ ಸತಿ ಹೇಳ್ತಾ ಇದೀನಿ, ಕಂಪ್ಲೇಂಟ್ ಮಾಡ್ಬಿಡಿ. ಅದಕ್ಕೆ ವಾಟ್ಸಪ್ ಮೆಸೇಜ್ ಹಾಕಿ ಹೇಳಿ, ನಮ್ದು ತ್ರೀ ಫೋರ್ Business ಇದೆ, ಇನ್ಶೂರೆನ್ಸ್ ಕಂಪ್ನಿ ಇದೆ, second school goods vehicle sales ಇದೆ, plus canteen manufacturing, containers, body building ಆ ತರ ಐತೆ. ನೀವು ಟ್ರಾನ್ಸ್ಪರೆಂಟ್ ಆಗಿ ಸರ್ canteen ಬೇಕು ಅಂದ್ರೆ canteen ಬೇಕು, ನಂತರ ಡಿಸೈನ್ಸ್ ಇದ್ರೆ ವಾಟ್ಸಪ್ ಲೊಕೇಶನ್ ಹಾಕಿ ಸರ್ ಅಂತ ವಾಯ್ಸ್ ಮೆಸೇಜ್ ಒಂದು ಹಾಕ್ಬಿಟ್ಬಿಡಿ. ಖಂಡಿತವಾಗ್ಲೂ ನಾವು ರೆಸ್ಪಾಂಡ್ ಮಾಡ್ತೀವಿ. One or two days, twenty four hours ನಲ್ಲಿ ನಾವು ರೆಸ್ಪಾನ್ಸ್ ಮಾಡ್ತೀವಿ ನಿಮ್ಗೆ.
ಸೊ ಫ್ರೆಂಡ್ಸ್, ನೀವು ಈ ತರ ಏನಾದ್ರು ಡಿಸೈನ್ಸ್ ಬೇಕು ಅಂದ್ರೆ ಬರೀ canteen ಅಂತ ಸೀಮಿತ ಆಗ್ಬೇಡಿ. ನೀವೊಂದು ಮೊನ್ನೆ ಒಂದು ಶುಗರ್ ಕೇನಿಗೋಸ್ಕರ ಅಂತ ಬಂದವ್ರೆ, ಮಿಷಿನ್ಸ್ ಫಿಟ್ ಮಾಡಿ ಅದೆಲ್ಲ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು. ಮತ್ತೆ ಪಾಪ್ಕಾರ್ನ್ ಬೇಕು ಅಂದ್ರೆ ಅದಕ್ಕೋಸ್ಕರ ಮಾಡಿಸ್ಬೋದು, ಬಟ್ಟೆ Business ಮಾಡ್ಬೋದು. ನಿಮ್ ಮೈಂಡ್ ಅಲ್ಲಿ ಏನೇ ಡಿಸೈನ್ಸ್ ಐಡಿಯಾಸ್ಗೆ ಬಂದಿದ್ರೆ ಅದು ನಿಮ್ಮ ಮಾತ್ರ ಸೀಮಿತ ಇಡ್ಬೇಡಿ. ಯಾಕಂದ್ರೆ ನಮ್ ಭಾರತ ಮುಂದೆ ಬರ್ಬೇಕು ಅಂದ್ರೆ ನಿಮ್ಮಂತ ಯೂತ್ಸೇ ಏನ್ ನಿಮ್ ಮೈಂಡ್ ನಲ್ಲಿ ಪ್ಲಾನ್ ಬರುತ್ತೆ ಅದನ್ನ ಮುಂದೆ ತಗೊಬನ್ನಿ NEWLUCK refurbishment ಕಂಪ್ನಿಗೆ. ನಾವು ಸ್ಕಿಲ್ಡ್ ಪರ್ಸನ್ಸ್ ಇದೀವಿ, ನಿಮ್ ಡಿಸೈನ್ಸ್ಗೆ ನಾವು ಗೇಲಿ ಮಾಡಲ್ಲ. ಅದು ಫಸ್ಟ್ ಕೌನ್ಸಿಲಿಂಗ್ ಮಾಡ್ತೀವಿ, ಅದು ಇನ್ನೂ ಚೆನ್ನಾಗೇ ತಗೊಬರೋಣ. Thank you friends.